Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಕುರ್ಚಿ ಫೈಟ್ಗೆ ಫುಲ್ ಸ್ಟಾಪ್ ಹಾಕಿದಂತ DK Shivakumar. ಇನ್ನು ರಾಜಕಾರಣ ಇಲ್ಲ ಅಂತೇಳಿ DK Shivakumar ಅವರು ಹೇಳಿದ್ದಾರೆ. ಇನ್ನು ಏನಿದ್ರು ಹೋರಾಟ, ಸರ್ಕಾರ ಹಾಗೂ ಜನರ ಸೇವೆ ಅಂತ. ಇನ್ನೇನಿದ್ರು ಕೂಡ ಪಕ್ಷ ಸಂಘಟನೆಗಾಗಿ ಹೋರಾಟ, ಜೊತೆಗೆ ಜನರ ಸೇವೆ, ಸರ್ಕಾರ ಅನ್ನುವಂತ ಮಾತನಾಡಿದ್ದಾರೆ. ನಾವೆಲ್ಲರೂ ಕಾಂಗ್ರೆಸ್ನವರು, ನಮಗೆ ಪಕ್ಷವೇ ಮುಖ್ಯ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಬದಲಾವಣೆ ತಂದಿದೆ. ಈ ಮೊದಲು ಕೂಡ ದೇಶದಲ್ಲಿ ಬದಲಾವಣೆ ತಂದಿದೆ. ಇಂದಿರಾ ಗಾಂಧಿ ಕಾಲದಿಂದಲೂ ಬದಲಾವಣೆ ತಂದಿದೆ ಕಾಂಗ್ರೆಸ್, ಈಗಲೂ ಕೂಡ ಬದಲಾವಣೆ ತರ್ತಾ ಇದ್ದೀವಿ. ಹೀಗಾಗಿ ಇನ್ಮೇಲೆ ಏನಿದ್ರು ಪಕ್ಷ, ಸರ್ಕಾರ, ಹೋರಾಟ ಜೊತೆಗೆ ಜನರ ಸೇವೆ ಅಂತೇಳಿ D C M D K Shivakumar ಅವರು ಹೇಳಿದ್ದಾರೆ. ಅಲ್ಲಿಗೆ ಈ ಕುರ್ಚಿ ಕಿತ್ತಾಟಕ್ಕೆ ಒಂದು ಬ್ರೇಕ್ ಬಿದ್ದಂತಾಯ್ತು.
We are we are all Congressmen. Uh, The party is the priority for all of us. Party and uh, from Karnataka, things have changed a lot in the entire country earlier also. Uh, starting day from the day of uh, Indira Gandhi times, it has changed. We are we are all Congressmen. Uh, the party is the priority for all of us. Party and uh, from Karnataka, things have changed a lot in the entire country earlier also. Uh, starting day from the day of uh, Indira Gandhi times, it has changed. We are we are all Congressmen.
Sir, ಏನಾದ್ರು ಶಾಸಕರು ಸಚಿವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ
ನಾನು ರಾಜಕಾರಣ ಈಗ ನಮ್ದಿನ್ನಿಲ್ಲ. ಏನಿದ್ರು ನಮ್ದು ನಮ್ಮ ಹೋರಾಟ, ರಾಜ್ಯದ ಸರ್ಕಾರದ ಜನರ ಸೇವೆ.
ಸರ್?
ಸರ್, ಸಿಎಂ ಯಾವಾಗ ಬರ್ತಾರೆ ಸರ್ ತಮ್ಮನೆಗೆ ಊಟಕ್ಕೆ?
ನಿಮ್ಗೆ ತಿಳಿಸ್ತೀನಿ, ನಿಮ್ಗೆ ನಿಮ್ಗಿಲ್ದೆ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡಲ್ಲ.
ಸರ್, ಏನಾದ್ರು ಶಾಸಕರು ಸಚಿವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ
ನಾನು ರಾಜಕಾರಣ ಈಗ ನಮ್ದಿನ್ನಿಲ್ಲ. ಏನಿದ್ರು ನಮ್ದು ನಮ್ಮ ಹೋರಾಟ, ರಾಜ್ಯದ ಸರ್ಕಾರದ ಜನರ ಸೇವೆ.
ಸರ್, ಸಿಎಂ ಯಾವಾಗ ಬರ್ತಾರೆ ಸರ್ ತಮ್ಮನೆಗೆ ಊಟಕ್ಕೆ?
ನಿಮ್ಗೆ ತಿಳಿಸ್ತೀನಿ, ನಿಮ್ಗೆ ನಿಮ್ಗಿಲ್ದೆ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡಲ್ಲ.
ಸರ್, ಏನಾದ್ರು ಶಾಸಕರು.
ನಾನು.
ನೋಡಿ, ಇಲ್ಲಿವರೆಗೂ ಕೂಡ ಕುರ್ಚಿಗಾಗಿ ಕಿತ್ತಾಟ ಅಂತೇಳಿ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ವು. ಆದ್ರೆ ಇವತ್ತು C M Siddaramaiah, D C M D K Shivakumar ಇಬ್ಬರು ಕೂಡ ಜಂಟಿಯಾಗಿ ಸುದ್ದಿಗೋಷ್ಠಿಯನ್ನ ಕರೆದ್ರು. ಅದಕ್ಕೂ ಮುಂಚೆ ಬ್ರೇಕ್ಫಾಸ್ಟ್ ಕೂಡ ಒಟ್ಟಿಗೆ ಮಾಡಿದ್ರು. ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ siddaramaiah ಕೂಡ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂದ್ರು. DK Shivakumar ಕೂಡ ಹೈಕಮಾಂಡ್ ಏನ್ ಹೇಳುತ್ತೋ ಹಾಗೆ ಕೇಳ್ಕೊಂಡು ಹೋಗ್ತೀವಿ ಅಂದ್ರು. ಈ ಒಂದು ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ಈಗ ಸದ್ಯ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅನ್ನೋದಂತೂ ಗೊತ್ತಾಯ್ತು. ಅದರ ಬೆನ್ನಲ್ಲೇ ಈಗ D C M D K Shivakumar ಅವರು ಕೊಟ್ಟಿರುವಂತಹ ಹೇಳಿಕೆಯನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ಮೇಲೆ ಏನಿದ್ರು ರಾಜಕಾರಣ ಇರೋದಿಲ್ಲ, ಬರೀ ಹೋರಾಟ ಇರುತ್ತೆ. ಸರ್ಕಾರದ ಬಗ್ಗೆ ಗಮನ ಹರಿಸ್ತೀವಿ, ಸರ್ಕಾರವನ್ನ ಮತ್ತಷ್ಟು ಬಲಿಷ್ಠಪಡಿಸೋದಕ್ಕೆ, ಜೊತೆಗೆ ವಿಪಕ್ಷಗಳು ಏನೇ ಹೇಳಿಕೆಗಳನ್ನ ಕೊಟ್ಟರು ಕೂಡ ಅದನ್ನ ಫೇಸ್ ಮಾಡೋದಕ್ಕೆ ರೆಡಿ ಇರ್ತೀವಿ, ಪಕ್ಷ ಸಂಘಟನೆ ಮಾಡ್ತೀವಿ. ಈ ಹಿಂದೆ ಕೂಡ ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ಸರ್ಕಾರ ಕಾಂಗ್ರೆಸ್ ಏನಿದೆ ಸಮಾಜದಲ್ಲಿ ಬದಲಾವಣೆ ತಂದಿದೆ, ಈಗಲೂ ಕೂಡ ನಾವು ಬದಲಾವಣೆಗಳನ್ನ ತರ್ತೀವಿ, ಜನಕ್ಕಾಗಿರ್ತೀವಿ, ಜನರ ಸೇವೆ ಮಾಡ್ಕೊಂಡು ಹೋಗ್ತೀವಿ ಅಂತ D C M D K Shivakumar ಅವರು ಮಾತನಾಡಿದ್ದಾರೆ. ಅಲ್ಲಿಗೆ ಸಿಎಂ ಆಗ್ಲೇಬೇಕು ಅಂತ ಇಷ್ಟೆಲ್ಲ ಒಂದ್ ರೀತಿ ಫೈಟ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಒಂದು ಬ್ರೇಕ್ ಬಿದ್ದಂತೆ, ಮೂಗುದಾರವನ್ನ ಹೈಕಮಾಂಡ್ ಹಾಕಿದಂತೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ನಾಯಕತ್ವ ಬದಲಾವಣೆಯ ಬಗ್ಗೆ ಯಾವುದೇ ಸ್ವರಗಳು ಏಳುವಂತಿಲ್ಲ, ಯಾರು ಮಾತನಾಡುವಂತಿಲ್ಲ, ಚರ್ಚೆ ಮಾಡುವಂತಿಲ್ಲ, ಹೇಳಿಕೆಗಳನ್ನ ಕೊಡುವಂತಿಲ್ಲ. ಖಡಕ್ಕಾಗಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಸಿಎಂ ಡಿ ಸಿ ಎಂ ಹೇಳಿರೋದ್ರಿಂದ ಯಾರು ಇಂಥ ಹೇಳಿಕೆಗಳನ್ನ ಇನ್ಮೇಲೆ ಕೊಡೋ ಹಾಗಿಲ್ಲ.